ಎಲ್ಲರಿಗೂ ನಮಸ್ಕಾರ. SARASWATI SARALA ADUGEಗೆ ಸ್ವಾಗತ. ಬರ್ರಿ, ಈಗೇನದ ಆಷಾಢ ಮುಗಿದು ಇನ್ನು ಶ್ರಾವಣ ಮಾಸ ಚಲೋ ಆಗ್ತದೆ. ಅಂದ್ರೆ ಹಬ್ಬಗಳ ಸಾಲ ಇದು ಒಂದು ತಿಂಗಳೇನದ ಪೂರ್ಣ ಹಬ್ಬ ಇರ್ತದೆ ನಮಗಿದು. ಯುಗಾದಿ, ದೀಪಾವಳಿ ಅವೇನವ ಒಂದು ಎರಡು ದಿವಸ ಇರ್ತಾವೆ. ಇದು ಶ್ರಾವಣ ಮಾಸ ಅಂದ್ರೆ ಏನದ ಪೂರ್ಣ ಒಂದು ತಿಂಗಳು ಹಬ್ಬನ ನೋಡ್ರಿ. ಎಲ್ಲ ಥರದ್ದು ಹಬ್ಬ ಬರ್ತಾವಂದ್ರೆ ಶ್ರಾವಣ ಸೋಮವಾರ ಬರ್ತದೆ, ಶುಕ್ರವಾರ ಶನಿವಾರ ಅಂತೂ ಸಹಿ, ಬುಧ ಬೃಹಸ್ಪತಿ ಇದ್ದವ್ರ ಮನ್ಯಾಗ ಬುಧವಾರ ಇರ್ತದೆ. ಮತ್ತು ಹೊಸದಾಗಿ ಮದುವೆ ಆದವ್ರ ಮನ್ಯಾಗ ಮಂಗಳಗೌರಿ ಇರ್ತದೆ. ಶಿರಾಷಷ್ಠಿ, ಗೋಕುಲಾಷ್ಟಮಿ, ರಾಯರ ಆರಾಧನೆ, ಒಂದಲ್ಲ ಎರಡಲ್ಲ ಏನಂದ್ರೆ ದಿನಾ ಹಬ್ಬ ಇದ್ದೇ ಇರ್ತಾವೆ. ಆ ಹಬ್ಬಕ್ಕೆ ಏನಾದ್ರು ನಾವು ಸ್ವಲ್ಪ ಮೊದಲಿಗೇನೋ ಪ್ರಿಪೇರ್ ಮಾಡ್ಕೊಂಡ್ವಿ ಅಂದ್ರೆ ಹಬ್ಬದೊಳಗೆ ಏನದ ನಮಗೆ ಯಾವುದೇ ಕೆಲಸ ಮಾಡ್ಲಿಕ್ಕೂ ಸರಳ ಆಗ್ತದೆ. ಮತ್ತು ನಾವು ಅವತ್ತಿಂದನ ಎಲ್ಲ ಮಾಡ್ಕೋತೀವಿ ಅಂದ್ರೆ ಭಾಳ ಟೆನ್ಷನ್ ಆದಂಗೆ ಆಗ್ತದೆ ನೋಡ್ರಿ. ಮತ್ತು ಮನೆಯೊಳಗೆ ಒಬ್ರು ಹಿರಿಯರಿದ್ದು ಒಂದು ನಾಲ್ಕೈದು ಮಂದಿ ಇದ್ವಿ ಅಂದ್ರೆ ಮಾಡ್ಕೋಬೋದು. ಹಿರಿಯರು ಬರೀ ಹೇಳಿದ್ರೆ ಸತ್ಯಕ್ಕೆ ನಮಗೆ ಎಷ್ಟೋ ಅನುಕೂಲ ಆಗ್ತದೆ. ಒಬ್ಬೊಬ್ರು ಇದ್ದವ್ರ ಮನ್ಯಾಗ ಏನಾಗ್ತದೆ, ಎಲ್ಲ ಮಾಡ್ಕೊಳ್ಳೋದು ಅಂದ್ರೆ ಭಾಳ ಅಂದ್ರೆ ಭಾಳ ಗದ್ದಲಾಗ್ದಂಗೆ ಆಗ್ತದೆ. ಅದಕ್ಕೆ ನಾವು ಇವನ್ನೆಲ್ಲ ಸ್ವಲ್ಪ ಮೊದ್ಲು ಅಂದ್ರೆ ಇವು ಬೇಸಿಕ್ ಅಂದ್ರೆ ಅಷ್ಟು ನಮ್ಗೆ ಮಾಡ್ಕೊಳಕ್ಕೆ ಆಗಂಗಿಲ್ಲ, ಹಬ್ಬದೊಳಗೆ ಮಾಡ್ಕೊಳ್ಬೇಕಾಗ್ತದೆ. ಬೇಸಿಕ್ದು ಏನವ ಅವ್ನ ಮೊದ್ಲು ನಾವು ಮಾಡ್ಕೊಂಡು ಇಟ್ಕೊಂಡ್ವಿ ಅಂದ್ರೆ ಇದು ಅಗ್ರಿ ಈಜಿ ಆಗ್ತದೆ. ಹಬ್ಬದೊಳಗೆ ನಮ್ಗೆ ಏನಾರ ಅಂದ್ರೆ ಪೂಜೆ ಮಾಡೋರಿಗೆ ಬೆಳಗ್ಗೆ ಅವಸರ ಇರ್ತದೆ, ಆಫೀಸ್ಗೆ ಹೋಗ್ತಿರ್ತಾರೆ, ಕಾಲೇಜ್ಗೆ ಹೋಗ್ತಿರ್ತಾರೆ. ಅವ್ರೇನಾದ್ರು ಪೂಜೆ ಮಾಡಲಿಕ್ಕೆಲ್ಲ ನಾವು ಹಿಂಗೆ ಮಾಡಿ ರೆಡಿ ಮಾಡಿ ಇಟ್ಕೊಂಡು ಹಾಕಿಟ್ಬಿಟ್ರೆ ಅವ್ರಿಗೆ ಅಗದಿ ಅವರು ಈಜಿಯಾಗಿ ಪೂಜೆ ಮಾಡ್ತಾರೆ, ನಮಗೂ ಅನುಕೂಲ ಆಗ್ತದೆ, ನಾವು ಗಡಿಬಿಡಿ ಮಾಡ್ಕೊಳಿಕ್ಕೆ ಆಗಂಗಿಲ್ಲ. ಇದೆಲ್ಲ ಏನದ ಪ್ರಿಪೇರ್ ಮಾಡ್ಕೊಂಡ್ರೆ ಅಗದಿ ಸರಳ ಆಗ್ತದೆ. ಅದಂಥ ಕೆಲವೊಂದನ್ನು ನಾ ಇಲ್ಲೇ ಹೇಳಿಕತ್ತೀನಿ ಈ ವಿಡಿಯೋದೊಳಗೆ. ಏನೇನಂತ ನೋಡೋಣ ಬರ್ರಿ. ಮೊದಲಿಗೆ ಏನದ ಗೆಜ್ಜಿ ವಸ್ತ್ರ, ಬತ್ತಿ, ಆಮೇಲೆ ಏನದ ತಿಲಾಕ್ಷತೆ ಕಾಳು, ಅಕ್ಕಿ ಕಾಳು, ಬತ್ತಿ ತೋಯ್ಸ್ಕೊಳ್ಳೋದು, ಇವನ್ನೆಲ್ಲ ಏನದ ಮಾಡಿ ಇಟ್ಕೊಂಡ್ಬಿಟ್ರೆ ನಮಗೆ ಅಗದಿ ಈಜಿ ಆಗ್ತದೆ. ಇದು ನೋಡ್ರಿ, ನಾ ಗೆಜ್ಜಿ ವಸ್ತ್ರಕ್ಕೆ ಕೆಂಪು ಹಚ್ಚಿಟ್ಕೊಂಡಿನಿ, ಮತ್ತು ಇದು ಹಳದಿ ಹಚ್ಚಿಟ್ಕೊಂಡಿನಿ ನಾಗಪ್ಪಗೆ ಬರ್ಬೇಕಂತ ಹೇಳಿ. ಮತ್ತು ಇವೇನದ ಬತ್ತಿ ಒಣವವ ಅಂದ್ರೆ ತೊಯ್ಸಿದ್ದು ಬೇರೆ ಇರ್ತಾವೆ. ಇವು ಒಣ ಹಿಂಗೆ ಮಾಡಿಟ್ಕೊಂಡ್ವಿ ಅಂದ್ರೆ ಭಾಳಷ್ಟು ತೊಯ್ಸಿದ್ದು ಮುಗಿದ ಕೂಡಲೇ ಇಮಿಡಿಯೇಟಾಗಿ ನಾವು ತೊಯ್ಸ್ಕೊಳಿಕ್ಕೆ ಬರ್ತದೆ. ಇಷ್ಟು ಇವನ್ನ ಮಾಡಿಟ್ಕೊಂಡ್ರೆ ಮತ್ತು ಇದು ಬಿಳೆ ಗೆಜ್ಜಿ ವಸ್ತ್ರ ಅದು, ಇದನ್ನು ಏನದ ಜಾಸ್ತಿ ಮಾಡಿಟ್ಕೊಂಡ್ರೆ ನಮ್ಗೆ ಈಶ್ವರ್ಗೂ ಬಿಳೆ ಗೆಜ್ಜಿ ವಸ್ತ್ರ ಏರಿಸ್ಲಿಕ್ಕೆ ಬರ್ತದೆ. ಮತ್ತು ಇದು ಕೆಂಪದು ಮುಗೀತಂದ್ರೆ ಇದಕ್ಕೆ ಸ್ವಲ್ಪ ಕೆಂಪು ಹಚ್ಕೊಂಡು ಮಾಡ್ಕೊಳಿಕ್ಕೆ ಬರ್ತದೆ. ಹಿಂಗೆ ನಾವು ಜಾಸ್ತಿ ಜಾಸ್ತಿ ಮಾಡಿಟ್ಕೊಂಡ್ಬಿಟ್ಟು ಅಂದ್ರೆ ಅಗ್ರಿ ಅನುಕೂಲ ಆಗ್ತದೆ ನೋಡ್ರಿ. ಈಗೇನದ ಇಲ್ಲೇ ನಾನು ಅಕ್ಕಿ ಕಾಳು ಮಾಡ್ಕೊಂಡ್ರೆ ಮಂತ್ರಾಕ್ಷತೆ ಕಾಳವ, ಇದೇನದ ತಿಲಾಕ್ಷತೆ ಕಾಳು ಈಶ್ವರಿಗೆ ಬೇಕು ನೋಡ್ರಿ. ಶ್ರಾವಣ ಸೋಮವಾರ ಭಾಳ ಶ್ರೇಷ್ಠವಾದದ್ದು ವಾರ ಆಗ್ತದೆ. ಕೆಲವೊಬ್ರು ಏನದ ಸೋಳ ಸೋಮವಾರನ ಹಿಡಿತಿರ್ತಾರೆ, ಆಮೇಲೆ ಏನದ ಮತ್ತು ರುದ್ರಾಭಿಷೇಕ ಮಾಡ್ತಿರ್ತಾರೆ. ಅಂಥದಕ್ಕೆಲ್ಲ ಏನದ ಈಶ್ವರಿಗೆ ಬಿಲ್ಪತ್ರಿ, ಆಮೇಲೆ ತಿಲಾಕ್ಷತಿ ಕಾಳು ಇಂಥವು ಏನದ ಬೇಕಾಗ್ತದೆ. ಹಿಂಗಾಗಿ ಇದನ್ನು ನಾವು ತಿಲಾಕ್ಷತಿ ಕಾಳು ಮಾಡಿಟ್ಕೊಂಡ್ರೆ ಈ ಶ್ರಾವಣ ಒಂದು ತಿಂಗಳು ಏನದ ನಮಗೆ ಅಗ್ರಿ ಅನುಕೂಲ ಆಗ್ತದೆ. ಮತ್ತು ಇಷ್ಟು ಬತ್ತಿ ತೊಯ್ಸಿಟ್ಕೊಂಡ್ವಿ ಅಂದ್ರೆ ಭಾಳನೂ ತೊಯ್ಸ್ಕೊಬಾರ್ದು, ಯಾಕಂದ್ರೆ ಒಂದು ಸಲ ಏನಾಗ್ತದೆ, ಈ ಹವಾಕ್ಕೆ ಏನಾಗ್ತದೆ ರೀ, ಒಂಥರ ವಾಸನೆ ಆದಂಗೆ ಆಗ್ತಾವೆ. ಅದಕ್ಕೆ ನಮಗೆ ಈಗ ಒಣ ಬತ್ತಿ ನಾ ತೋರಿಸಿದೆ ನಿಮ್ಗೆ, ಹಂಗೆ ಇಟ್ಕೊಂಡು ಎಷ್ಟು ಬೇಕಷ್ಟು ಅಂದ್ರೆ ಒಂದು ವಾರಕ್ಕಾಗೋಷ್ಟು, ಒಂದು 8 ದಿವಸ 15 ದಿವ್ಸಕ್ಕೆ ಆಗುವಷ್ಟು ತೊಯ್ಸ್ಕೊಂಡು ಮತ್ತು ನಾವು ಮುಂದೆ ತೊಯ್ಸ್ಕೊತ ಹೋಗ್ಬೋದು ಬೇಕಂದ್ರೆ. ಅಂದ್ರೆ ಒಣ ಬತ್ತಿರ್ತಾವೆ, ತುಪ್ಪ ಕರಗಿಸೋದ್ರೊಳಗೆ ಇದನ್ನೇನದ ತೊಯ್ಸ್ಕೊಳ್ಳೋದದ. ಇದಿಷ್ಟು ಮಾಡಿ ಇಟ್ಕೊಂಡ್ಬಿಟ್ಟು ಅಂದ್ರೆ ನಮಗೇನದ ಹಬ್ಬದೊಳಗೆ ಅಗ್ದಿ ಸರಳ ಆಗ್ತದೆ, ಎಲ್ಲ ಕಾರ್ಯ ಕೆಲಸಗಳೇನವ ಈಜಿ ಆಗ್ತವೆ. ಈಗೆಲ್ಲ ಏನದ ಮಕ್ಕಳದ್ದು ಅಭ್ಯಾಸ ಇರ್ತದೆ, ಅಭ್ಯಾಸ ಮಾಡಿಸೋ ಇರ್ತದೆ, ಹೋಮ್ವರ್ಕ್ ಇರ್ತದೆ ಅಂತ ಇರ್ತದೆ, ಎಲ್ಲವೂ ಏನದ ಅವನ್ನ ಅದು ಗದ್ದಲದೊಳಗೆ ಇವನ್ನೆಲ್ಲ ಮಾಡ್ಕೋತ ಕೂಡ್ಲಿಕ್ಕೆ ಆಗಂಗಿಲ್ಲ. ನಾವು ಈಗ ಹಬ್ಬ ಬರೋಕ್ಕಿಂತ ಮೊದಲೇ 8 ದಿವ್ಸ ನಾವು ಮೊದಲೇ ಮಾಡಿಟ್ಕೊಂಡ್ಬಿಟ್ವಿ ಅಂದ್ರೆ ಏನಾಗ್ತದೆ, ಅಗದಿ ಸರಳಾಗಿ ನಾವು ಇದನ್ನು ಮಾಡಿಕೊಂಡು ಪೂಜೆ ಪುನಸ್ಕಾರಕ್ಕೆಲ್ಲನೂ ಉಪಯೋಗ ಆಗ್ತಾವಂತ ಹೇಳ್ತೀನಿ. ಈಗೇನದ ಅಡುಗೆ ಮನೆಗೆ ಹೋಗೋಣಂತ, ಅಡುಗೆ ಮನೆ ಸಾಮಾನು ಏನೇನು ತಯಾರಿ ಮಾಡ್ಕೊಳ್ಳೋದು ಎಂಬುದನ್ನು ನೋಡೋಣ. ಈಗ ಅಡುಗೆ ಮನೆ ನೋಡಿರಿ, ಇಲ್ಲೇನದ ಗೋಡಂಬಿದು ನಾನು ತುಂಡು ಮಾಡಿಟ್ಕೊಂಡಿನಿ, ಮತ್ತು ಇದು ಬಾದಾಮಿ ಇವನು ತುಂಡು ಮಾಡಿಟ್ಕೊಂಡಿನಿ, ದ್ರಾಕ್ಷಿ ಮತ್ತು ಇವೇನದ ಕಸಕಸಿನ ಸ್ವಲ್ಪ ಬೆಚ್ಚಗೆ ಮಾಡಿಟ್ಕೊಂಡಿನಿ. ಈಗ ಸ್ವೀಟ್ ಮಾಡೋದು ಇದ್ದೇ ಇರ್ತದೆ ಹಬ್ಬದ ಮೇಲೆ, ಮತ್ತು ಇವೆಲ್ಲ ಸಾಮಾನು ಬೇಕಾಗ್ತವೆ. ನಾವು ಆವಾಗ ಇವನ್ನೆಲ್ಲ ಸಣ್ಣ ಮಾಡ್ಕೋತ ಕೂಡ್ತೀವಿ ಅಂದ್ರೆ ಭಾಳ ಕೈ ಹಿಡೋ ಕೆಲಸ ಇವೆಲ್ಲ. ಹಿಂಗಾಗಿ ಏನದ ನಾವು ಟಿವಿ ನೋಡ್ಕೋತ ಆಗ್ಬೋದು ಅಥವಾ ಮಕ್ಕಳಿಗೆ ಅಭ್ಯಾಸ ಹೇಳ್ಕೋತ ಏನದ ಇವನ್ನ ಅವಾಗ ಅವಾಗ ನಾವು ಹಿಂಗೆ ಮಾಡಿ ಇಟ್ಕೊಂಡ್ಬಿಟ್ಟು ಅಂದ್ರೆ ನಾವೇನೋ ಅಡುಗೆ ಮಾಡಿದ್ರು ಹಾಕ್ಲಿಕ್ಕೆ ಅಗದಿ ಈಸಿಯಾಗಿ ಹಾಕ್ಕೋಬೋದು, ಮತ್ತು ಜಲ್ದಿನೂ ಏನದ ಅಡುಗೆ ಆಗ್ತದೆ. ಈಗ ಮುಂದಿನೂ ನೋಡೋಣಂತ. ಇಲ್ಲೇನದ ಅಡುಗೆ ಮನೆಗೆ ಬಂದಮೇಲೆ ಇವೆಲ್ಲ ಪುಡಿಗಳನ್ನ ಮಾಡಿಟ್ಕೊಂಡು ನಾನು. ಅಂದ್ರೆ ಇವೇನದ ಪಲ್ಯಕ್ಕೆ ರಸಕ್ಕೆ ನಾವೇನು ಅಡುಗೆ ಮಾಡ್ತೀವಿ ಮಡಿಲಿ ಆತು ಅಥವಾ ದೇವ್ರ ನೈವೇದ್ಯಕ್ಕೆ ಏನು ಮಾಡ್ತೀವಿ ಇವೆಲ್ಲ ಬೇಕಾಗ್ತಾವೆ. ನಿಮ್ಗೆ ಯಾವ್ದು ಯೂಸ್ ಮಾಡ್ತೀರಿ ಅದನ್ನೆಲ್ಲ ಏನದ ಹಿಂಗೆ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಬೇಕಂದ್ಕೊಳ್ಳಿ ಪಟ್ನ ಏನದ ಅಡುಗೆ ಹಾಕೊಳ್ಳಿಕ್ಕೆ ಬರ್ತದೆ. ಇಲ್ಲಿ ಏನೇನು ಮಾಡೀನಿ ಅಂತಂದ್ರೆ ನಾನು ಇದೇನದ ಶೇಂಗಾ ಹುರಿದು ಶೇಂಗಾ ಪುಡಿ ಮಾಡ್ಕೊಂಡೀನಿ, ಮತ್ತಿದು ಎಳ್ಳು ಹುರಿದು ಎಳ್ಳು ಪುಡಿ ಮಾಡ್ಕೊಂಡೀನಿ ಇದನ್ನು. ಆಮೇಲೆ ಇದೇನದ ಮಸಾಲೆ ಪುಡಿ ಅಂದ್ರೆ ಹುಳಿ ಪುಡಿ ಮಾಡ್ಕೊಂಡೀನಿ. ಇದು ಸಾರಿನ ಪುಡಿ ನೋಡ್ರಿ, ಇದು ಸಾರಿನ ಪುಡಿ ಇದು. ಮತ್ತು ಇದೇನದ ಪುಟಾಣಿ ಪುಡಿ ಅದ. ಪುಟಾಣಿ ಏನದ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಮಿಕ್ಸರಿಗೆ ಹಾಕಿ ಜರಡಿ ಹಿಡಿದು ಇಟ್ಕೊಂಡಿದ್ದದ. ಇಲ್ಲೇ ಮೆಂತೆ ಹಿಟ್ಟು ಮತ್ತು ಇದೇನದ ಚಟ್ನಿ ಪುಡಿ. ಚಟ್ನಿ ಪುಡಿ ಏನದ ಭಾಳ ಯೂಸ್ ಆಗ್ತದೆ ನಮ್ಗೆ. ಈಗ ನಾವು ಇಡ್ಲಿ ದೋಸೆ ಮಾಡಿದಾಗ ಮಕ್ಕಳಿಗೆ ಡಬ್ಬಿಗೆ ಹಾಕ್ಲಿಕ್ಕೆ ಏನದ ನೀವು ಚಟ್ನಿ ಪುಡಿನ ಸ್ವಲ್ಪ ಮೊಸರಿನೊಳಗೆ ಅಥವಾ ನೀರೊಳಗೆ ಕಲಸಿ ಒಂದು ಒಗ್ಗರಣೆ ಹಾಕಿಬಿಟ್ರೆ ನಿಮಗೆ ದಿಢೀರಂತ ಚಟ್ನಿ ರೆಡಿ ಆಗ್ತದೆ. ಇಲ್ಲಿ ಚಟ್ನಿ ಪುಡಿ ತುಪ್ಪ ಸತೇಕ ನೀವು ಡಬ್ಬಿಗೆ ಚಪಾತಿ ಜೊತೆ ಹಾಕ್ಬೋದು. ಹಿಂಗೇನದ ಇವನ್ನ ಹಬ್ಬದೊಳಗೆ ಈ ಮೊದಲ ಮಾಡಿಟ್ಕೊಂಡ್ಬಿಟ್ರೆ ನಮ್ಗೆ ಅಡುಗೆ ಮಾಡೋ ಮುಂದೆ ಅಗದಿ ಸರಳ ಆಗ್ತದೆ ಮತ್ತು ಯಾವುದೇ ಟೆನ್ಷನ್ ಇರಂಗಿಲ್ಲ. ಇವೇನದ 15-20 ದಿವಸ ಅಂತೂ ನಿಮ್ಗೆ ಬಂದೇ ಬರ್ತಾವೆ. ಮತ್ತು ಕ್ವಾಂಟಿಟಿ ನೀವು ಜನ ಎಷ್ಟಿದ್ದೀರಿ ನೋಡಿಕೊಂಡು ಅಷ್ಟೇನದ ಮನೆಯೊಳಗೆ ಮಾಡ್ಕೋಬೇಕಾಗ್ತದೆ. ಈಗ ಮತ್ತೇನು ಮಾಡೀನಂತ ನೋಡೋಣ ಈಗ ಮುಂದೆ. ಇದು ನೋಡ್ರಿ, ಹಬ್ಬ ಅಂದ್ರೆ ಈಗ ಮುಖ್ಯವಾಗಿ ಏನದ ಉಂಡೆ ಮಾಡೋದಿರ್ತದೆ. ನಾನಾ ಥರದ್ದು ನಾವು ಉಂಡೆ ಮಾಡ್ಕೋತೀವಿ, ಪುಟಾಣಿ ಉಂಡೆ ಮಾಡ್ಕೋತೀವಿ, ತಂಬಿಟ್ಟು, ಎಳ್ಳುಂಡಿ, ಶೇಂಗಾ ಉಂಡೆ. ಆಮೇಲೆ ಹಬ್ಬ ಅಂತ ತಿಂಗಳಾನ್ಗಟ್ಲೆ ಹಬ್ಬ ಇದ್ದೇ ಇರ್ತಾವೆ. ಮತ್ತು ಸ್ವೀಟ್ ಮಾಡೋದು ಇದ್ದೇ ಇರ್ತದೆ, ಪಾಯಸ ಅಂತ ಮಾಡ್ತೀವಿ, ಆಮೇಲೆ ಮತ್ತೆ ಬೇರೆ ಸ್ವೀಟ್ ಮಾಡ್ತೀವಿ. ಅದಕ್ಕೆಲ್ಲ ಏನದ ಬೆಲ್ಲ ಬೇಕಾಗ್ತದೆ. ಈಗ ಬೆಲ್ಲ ನಾವು ಹಿಂಗೆ ಮೊದಲೇ ಜಜ್ಜಿ ಇಟ್ಕೊಂಡ್ಬಿಟ್ರೆ ಮಾಡೋ ಮುಂದೆ ಏನದ ಅಗದಿ ಹೌರಾಗ್ತದೆ. ಅವಾಗ ಜಜ್ಕೊಂಡು ಮಾಡ್ತೀನಿ ಅಂದ್ರೆ ಭಾಳ ಕೈ ಹಿಡಿತದೆ. ಹಿಂಗಾಗಿ ಏನದ ಎಲ್ಲ ಬೆಲ್ಲ ಏನದ ಹಿಂಗೆ ಜಜ್ಜಿಟ್ಕೊಂಡ್ರೆ ನೀವು ಉಂಡೆ ಅದು ಪ್ರಮಾಣ ಮಾಡಿದ ಮೇಲೆ ಮತ್ತೆ ಸ್ವಲ್ಪ ಕಡಿಮೆ ಇದ್ರೆ ಇನ್ನೊಂದು ಸ್ವಲ್ಪ ಜಜ್ಜಿಟ್ಕೊಂಡ್ರೆ ನಿಮ್ಗೆ ಏನದ ಹಬ್ಬ ಮುಗಿಯೋವರೆಗೂ ಬೆಲ್ಲ ಜಜ್ಜಿದ್ದಿತ್ತಂದ್ರೆ ನಿಮಗೆ ಆರಾಮಾಗಿ ಏನದ ಅಡುಗೆ ಮಾಡ್ಬೋದು.
ಇಲ್ಲಿ ನೋಡ್ರಿ, ನಾ ಏನದ ಒಣ ಕೊಬ್ಬರಿ ಹೆರ್ದಿಟ್ಕೊಂಡಿನಿ ಮತ್ತಿದು ಏಲಕ್ಕಿ ಪುಡಿ ಮಾಡೀನಿ. ಸ್ವಲ್ಪ ಹೆಚ್ಚಿಗೆ ಮಾಡಿಕೊಂಡು ಚಲೋತ್ನಂಗೆ ಪೌಡ್ರ್ ಮಾಡಿ ಜರಡಿ ಹಿಡಿದು ಇಟ್ಕೊಂಡ್ಬಿಟ್ರೆ ನಿಮಗೆ ಏಲಕ್ಕಿ ಪುಡಿ ಎಲ್ಲದಕ್ಕೂ ಹಾಕ್ಲಿಕ್ಕೂ ಬರ್ತದೆ. ಮತ್ತು ಇದು ಎಳ್ಳು ಏನದ ಬಿಳಿ ಎಳ್ಳು ಹುರಿದು ಇಟ್ಕೊಂಡಿನಿ ಇದನ್ನು. ಇದು ಎಳ್ಚುಗಳಿಗೆ ಬರ್ತದೆ, ಉಂಡಿಗೆ ಹಾಕ್ಲಿಕ್ಕೆ ಬರ್ತದೆ, ಎಲ್ಲದಕ್ಕೂ ಏನದ ಎಳ್ಳು ಬರ್ತದೆ. ಮತ್ತು ಈ ಕೊಬ್ಬರಿ ಏನದ ನೀವು ಸ್ವಲ್ಪ ಬೆಚ್ಚಗೆ ಮಾಡಿ ಇಟ್ಕೊಂಡ್ರೆ ಅಂದ್ರೆ ನಿಮಗೆ ಬೇಕಾದಷ್ಟು ದಿವಸ ತಡೀತದೆ. ಈಗ ಉಂಡಿಗಂತೂ ನಾವೆಲ್ಲದಕ್ಕೂ ಹಾಕೋತೀವಿ, ತಂಬಿಟ್ಟಿಗೆ ಹಾಕೋತೀವಿ, ಶೇಂಗಾ ಉಂಡಿಗೆ ಹಾಕೋತೀವಿ. ಮತ್ತು ಏನದ ಏಕಾದಶಿ ಅದು ಬಂದಾಗ, ಈಗ ಮಂಗಳಗೌರಿ ಇದ್ದವ್ರ ಮನೆಯೊಳಗೆ ಏಕಾದಶಿ ಬಂದ್ರೆ ಅವಾಗ ಆರತಿ ನೈವೇದ್ಯ ಅಂದ್ರೆ ಹೂರ್ಣದ ಆರತಿ ಇರಂಗಿಲ್ಲ. ಅವಾಗ ಏನದ ಕೊಬ್ಬರಿ ಬೆಲ್ಲದ ಆರತಿ ಮಾಡ್ಕೋಬೇಕಂದ್ರೆ ಈ ಒಣ ಕೊಬ್ಬರಿ ಬರ್ತದೆ. ಅವಾಗ ಏನದ ಎರಡೂ ಬೆಲ್ಲ ಮತ್ತು ಕೊಬ್ಬರಿನ ಮಿಕ್ಸರ್ಗೆ ಹಾಕೊಂಡು ನೀವು ಆರತಿ ಮಾಡ್ಕೋಬೋದು. ಅದಕ್ಕೇನ ಸ್ವಲ್ಪ ಬೆಚ್ಚಗೆ ಮಾಡಿಟ್ಕೊಂಡ್ರೆ ಒಂದು ಮೂರ್ನಾಲ್ಕು ಗಿಟ್ಗ ನೀವು ಹೆರಿದಿಟ್ಕೊಂಡ್ರೆ ಅಂದ್ರೆ ಅಗದಿ ಆರಾಮಾಗಿ ಬರ್ತದೆ, ಏನು ಖಮಟ್ ಆಗಂಗಿಲ್ಲ, ಏನಿಲ್ಲ. ಅಡ್ಕೆ ಪುಡಿಗೆ ಎಲ್ಲದಕ್ಕೂ ಏನದ ಅನುಕೂಲ ಆಗ್ತದೆ ಹಿಂಗೆ ಹೆರಿದಿಟ್ಕೊಂಡ್ರೆ. ಮತ್ತು ಇಲ್ಲೇನದ ಶೇಂಗಾ ಹುರಿದಿಟ್ಕೊಂಡಿನಿ. ಶೇಂಗಾ ಏನಂದ್ರೆ ನಾ ಕವರ್ನಾಗ ಇಟ್ಕೊಂಡಿನಿ, ಯಾಕಂತಂದ್ರೆ ಮತ್ತು ಈ ಹವಾಕ್ ಮೆತ್ತಗಾಗ್ಬಿಡ್ತಾವೆ ನೋಡ್ರಿ. ಕುರುಕುರು ಇದ್ರೆ ಉಂಡಿಗೆ ಚಲೋ ಆಗ್ತಾವ ಅಂಥೇಳಿ ಶೇಂಗಾ ಚಲೋ ಹೊತ್ನಾಗ ಕೆಂಪಗೆ ಹುರಿದು ಆಮೇಲೆ ಸಿಪ್ಪಿ ತೆಗೆದು ಏನದ ಹಿಂಗೆ ಇಟ್ಕೊಂಡಿನಿ ಶೇಂಗಾನ. ಮತ್ತು ಇದೇನದ ಪುಟಾಣಿ ಪುಡಿ, ಇದು ಈಗ ನಾಳೆ ಉಂಡಿಗೆಲ್ಲ ಅದಕ್ಕೂ ಬೇಕಲ್ಲ, ಹಿಂಗಾಗಿ ಏನದ ಪುಟಾಣಿ ಪುಡಿನ ಇದನ್ನು ಚಲೋ ಹೊತ್ನಾಗ ಬೆಚ್ಚಗೆ ಮಾಡಿಕೊಂಡು ಮಿಕ್ಸರ್ಗೆ ಹಾಕ್ಕೊಂಡು ಜರಡಿ ಹಿಡಿದು ಹಿಂಗೆ ಪ್ಲಾಸ್ಟಿಕ್ ಕವರ್ನೊಳಗೆ ಕಟ್ಟಿಟ್ಕೊಂಡಿನಿ. ನಾ ಎಲ್ಲ ಮಾಡೋ ಮುಂದೆ ಏನದ ಎಲ್ಲ ಒಂದು ತೊಗೊಂಡು ಡಬ್ಬಿಗೆ ಹಾಕ್ಕೊಳ್ತೀನಿ. ಹಿಂಗಾಗಿ ಇವನ್ನೆಲ್ಲ ಏನದ ಇದನ್ನು ಹಿಂಗೆ ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಉಂಡೆ ಮಾಡೋ ಮುಂದೆ ಬರೀ ಹಿಂಗೆ ವಾಟ್ಗದ್ಲೇನ ಅಥವಾ ಬಟ್ಲದೇನಾದ ಅಳತಿ ಮಾಡ್ಕೊಂಡು ಹಾಕ್ಕೊಂಡು ಸರಳಾಗಿ ಎಲ್ಲ ಸಾಮಾನು ಹಾಕ್ಕೊಂಡು ನೀವು ಆರಾಮ ಉಂಡೆ ಕಟ್ಕೋಬೋದು. ಈಗ ನೋಡ್ರಿ, ಇದೇನದ ಚಕ್ಲಿ ಹಿಟ್ಟದ. ಈ ಚಕ್ಲಿ ಹಿಟ್ಟಿಂದ ವಿಡಿಯೋ ಹಾಕಿ ನಾನು ಹೆಂಗೆ ಹೆಂಗೆ ಹುರ್ಕೊಂಡು ಹೆಂಗೆ ಹಾಕ್ಸ್ಕೋಬೇಕಂತ ಹೇಳಿ. ಚಕ್ಲಿ ಮಾಡೋ ಮುಂದೆ ನಿಮ್ಗೆ ಅಷ್ಟಮಿಗೆ ಆಯ್ತು, ಗಣೇಶ ಚೌತಿಗೆ ಏನದ ಚಕ್ಲಿ ಮಾಡ್ಕೊಳ್ಳಿಕ್ಕೆ ಇದು ಚಕ್ಲಿ ಹಿಟ್ಟು ಹಿಂಗೆ ಮಾಡಿಸಿಟ್ಕೊಂಡ್ರೆ ಅಗದಿ ಮಸ್ತ್ ಆಗ್ತಾವೆ ಚಕ್ಲಿ. ಮತ್ತು ಇದಕ್ಕೆ ಏನದ ಕಡ್ಲಿ ಬ್ಯಾಳಿ ಹಾಕಿರಂಗಿಲ್ಲ. ನಿಮ್ಗೆ ಇದು ಎಸಿಡಿಟಿ ಅಂದರೆ ಒಂಥರ ಇದ್ರೊಳಗೆ ಅಂದ್ರೆ ಎದೆಯೊಳಗೆ ಕೂತಂಗೆ ಆಗೋದು ಹಾಗೇನೂ ಆಗಂಗಿಲ್ಲ. ಹೆಸರು ಬೇಳೆ ಹಾಕಿರ್ತೀವಿ ಮತ್ತು ಭಾಳ ಕುರುಕುರು ಆಗಿ ಬರ್ತಾವೆ ಮತ್ತು ಅಷ್ಟ ರುಚಿ ಆಗ್ತಾವೆ. ಇದೇನದ ಚಕ್ಲಿ ಹಿಟ್ಟು ಮತ್ತು ಇದು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ನೋಡ್ರಿ ಎಲ್ಲದಕ್ಕೂ ಬೇಕಾಗ್ತದೆ. ನಾವು ಹೋಳ್ಗೆ ಮಾಡಿದ್ರೆ, ಕಡುಬು ಮಾಡಿದ್ರೆ ಹಚ್ಲಿಕ್ಕೆ ಬೇಕಾಗ್ತದೆ. ಹಿಂಗಾಗಿ ಇವನ್ನೆಲ್ಲ ಏನದ ಸ್ವಚ್ಛಗೆ ಅಕ್ಕಿ ತೊಳೆದು ಹಾಕಿ ಮೊದಲು ನಾವು ಇದು ಒಂದು ವಾರ ಹಿಂದೆ ಅಂದ್ರೆ ಈ ಹಬ್ಬ ಬರ್ತದೆ ಅಂದ್ರೆ ಒಂದು ವಾರ ಹಿಂದೆ ಇವನ್ನೆಲ್ಲ ನಾವು ಪ್ರಿಪೇರ್ ಮಾಡಿ ಇಟ್ಕೊಂಡ್ಬಿಟ್ರೆ ಹಬ್ಬದೊಳಗೆ ಏನದ ನಮ್ಗೆ ಟೆನ್ಷನ್ ಆಗಂಗಿಲ್ಲ. ಮತ್ತು ನಾವೇನೋ ಪೂಜೆ ಭಜನೆ ಏನೋ ಮಾಡಿದ್ರು ಏನದ ಲಕ್ಷ ಭಗವಂತನ ಕಡೆ ಹೋಗ್ತದೆ. ಇಲ್ಲ ಅಂದ್ರೆ ಅದನ್ನ ಮಾಡಿಲ್ಲ ಇದನ್ನ ಮಾಡಿಲ್ಲ ಅಂತ ಟೆನ್ಷನ್ ಆದಂಗೆ ಆಗ್ತದೆ ನೋಡ್ರಿ. ಅದಕ್ಕೆ ಇವನ್ನೇನದ ಸ್ವಲ್ಪ ಇವು ಬೇಸಿಕ್, ಇವು ಇನ್ನೂ ಬೇಕಾದಷ್ಟು ಕೆಲಸ ಇರ್ತಾವೆ ಹಬ್ಬ ಅಂದ್ರೆ. ಅದ್ರಾಗ ಇದು ಶ್ರಾವಣ ಮಾಸ ಅಂದ್ರೆ ತಿಂಗಳಾನ್ಗಟ್ಲೆ ಇರ್ತದೆ ನೋಡ್ರಿ, ದಿನಾ ಹಬ್ಬ ಇದ್ದ ಇರ್ತಾವೆ. ಹಿಂಗಾಗಿ ಇಷ್ಟೇನಾದ್ರು ಸ್ವಲ್ಪ ನಾವು ಮಾಡಿಟ್ಕೊಂಡು ಅಂದ್ರೆ ಎಷ್ಟೋ ರಿಲೀಫ್ ಆಗ್ತದೆ. ಇವನೇನದ ಅಕ್ಕಿ ಹಿಟ್ಟು ಮತ್ತಿದು ಚಕ್ಲಿ ಹಿಟ್ಟದ. ಇದು ಅಡಿಕೆ ಪುಡಿ ಮಾಡಿ ಇಟ್ಕೊಂಡಿನಿ. ಇದಕ್ಕೆ ನಾನು ಕೊಬ್ಬರಿ ಹಾಕಿಲ್ಲ. ನೀವು ನೈವೇದ್ಯ ಮಾಡೋ ಮುಂದೆ ಅಥವಾ ಜನ ಯಾರು ಬಂದ್ರೆ ಅದು ಊಟ ಆದಮೇಲೆ ಅವಾಗ ಸ್ವಲ್ಪ ಏನದ ಕೊಬ್ಬರಿ ಬೆಚ್ಚಗೆ ಮಾಡಿ ಇಟ್ಟಿರ್ತೀವಿ ಒಣ ಕೊಬ್ಬರಿನ, ಅವಾಗ ಕಲಿಸ್ಕೊಂಡು ತಿನ್ಬೋದು. ಎಷ್ಟು ಬೇಕಷ್ಟು ಹಾಕ್ಕೊಂಡ್ರೆ ಏನಾಗ್ತದೆ, ಅದು ಕಮ್ಮಟು ಆಗಂಗಿಲ್ಲ. ಇಲ್ಲ ಇದಕ್ಕೆ ಎಲ್ಲ ಇದಕ್ಕೂ ಕೊಬ್ಬರಿ ಸೇರಿಸ್ಬಿಟ್ಟು ಅಂದ್ರೆ ಒಂದೊಂದು ಸಲ ಏನಾಗ್ತದೆ, ಕಮ್ಮಟ ಆತಂದ್ರೆ ಅಡಿಕೆ ಪುಡಿ ಮಾಡಿದ್ದೆಲ್ಲ ವೇಸ್ಟ್ ಆಗ್ತದೆ. ಹಿಂಗಾಗಿ ನಾ ಇಲ್ಲಿಂದ ಬಡೆ ಸೊಪ್ಪು, ಲವಂಗ, ಏಲಕ್ಕಿ ಉಳಿದದ್ದೆಲ್ಲ ಮಸಾಲೆ ಹಾಕಿ ಚಲೋತ್ನಾಗ ಅಡಿಕೆನ ತುಪ್ಪದೊಳಗೆ ಹುರ್ಕೊಂಡು ಹಿಂಗೆ ಒಂದು ಸ್ವಲ್ಪ ಮಿಕ್ಸರ್ನೊಳಗೆ ಹಾಕಿಟ್ಕೊಂಡಿನಿ. ಅವಾಗ ತಿನ್ನೋ ಮುಂದೆ ಅಥವಾ ಇದನ್ನ ಮಾಡೋ ಮುಂದೆ ಅವಾಗ ಏನದ ಒಣ ಕೊಬ್ಬರಿ ಸೇರಿಸ್ಕೊಂಡ್ರೆ ಎಲ್ಲ ಕರೆಕ್ಟ್ ಆಗ್ತದೆ. ಇದು ನೋಡ್ರಿ ಅಡಿಕೆ ಪುಡಿ ಇದು.
ಇದು ನೋಡ್ರಿ ಸಕ್ಕರೆ ಪುಡಿ ಅದ. ಇದನ್ನ ಇಡೋದು ಮರ್ತಿದ್ದೆ ನಾನು ಅದ್ರೊಳಗೆ. ಇದೇನಾದ್ರು ಸಕ್ಕರೆ ಪುಡಿ ಇಷ್ಟು ಮಾಡಿ ಇಟ್ಕೊಂಡ್ರೆ ನಿಮ್ಗೆ ನೈವೇದ್ಯಕ್ಕೆ ನೀವು ಬೇಸನ್ ಉಂಡೆ ಸತ್ಯಕ್ಕೆ ಮಾಡ್ಕೋಬೋದು ಮತ್ತು ಚರೋಟ ಮಾಡ್ಕೋಬೋದು. ಅಂದ್ರೆ ಪಾಕದಾಗೇನೂ ಅಲ್ಲ, ಬರೇ ಚರೋಟ ಕರೆದು ಮ್ಯಾಲಿಂದ ಸಕ್ಕರೆ, ಏಲಕ್ಕಿ ಪುಡಿ, ಕೊಬ್ಬರಿ ಎಲ್ಲ ಹಾಕ್ಕೊಂಡು ನೈವೇದ್ಯಕ್ಕೆ ಮಾಡ್ಕೋಬೋದು, ಗೌರಿ ನೈವೇದ್ಯಕ್ಕೆ. ಹಿಂಗೆ ಏನದ ಒಂದು ವಾಟಕ ಎರಡು ವಾಟಕ ನಿಮ್ಮ ಮಂದಿ ಪ್ರಮಾಣ ನೋಡಿ ಎಷ್ಟು ಮಾಡ್ಕೋತೀರಿ ಅದ್ರ ಮೇಲೆ ಏನದ ಸ್ವಲ್ಪ ಸಕ್ಕರೆ ಪುಡಿ ಮನೆಯೊಳಗಿತ್ತಂದ್ರೆ ಜಲ್ದಿ ಕರಗ್ತದ. ಮತ್ತು ನೀವು ಏನಾರ ಅರ್ಜೆಂಟಾಗಿ ಏನಾರು ಸ್ವೀಟ್ ಮಾಡೋದಿತ್ತಂದ್ರೆ ಸತ್ಯಕ್ಕೆ ಮತ್ತು ಮ್ಯಾಲೆ ಏನಾರು ಚಪಾತಿ, ಸಕ್ಕರೆ, ತುಪ್ಪನೂ ಮಕ್ಕಳಿಗೆ ಏನದ ಡಬ್ಬಿಗೆ ಹಾಕ್ಕೊಡ್ಬೋದು. ಹಿಂಗೆ ಸಕ್ಕರೆ ಪುಡಿ ಹಾಕ್ಕೊಡ್ರೆ. ಇದೇನಾದ್ರು ಸಕ್ಕರೆ ಪುಡಿ ಮಾಡಿದ್ದದ ನೋಡ್ರಿ ಇದು. ಇಲ್ಲೇನದ ಲಾಸ್ಟ್ ನಾನು ಅಳ್ಳು ಮತ್ತು ಕಡ್ಲಿ ಇಟ್ಕೊಂಡಿನಿ. ಇವೇನದ ಚೌರಿ ಜೋಳ ನೋಡ್ರಿ ಇವು. ಇವನ್ನ ಉಕ್ಕರ್ಸಿ ಹಾಕ್ಕೊಂಡಿನಿ. ಅಂದ್ರೆ ಬಿಸಿನೀರೊಳಗೆ ಚಲೋ ಕುದಿಯೋನೊಳಗೆ ಹಾಕಿ ಒಳಗೆ ಮನೆಯೊಳಗನ ಕಾಟನ್ ಬಟ್ಟೆ ಮೇಲೆ ಒಣ ಹಾಕಿ ಆರಿಸಿ ಇಟ್ಕೊಂಡಿನಿ ಇದನ್ನು ಅಳ್ಳು ಹುರಿಲಿಕ್ಕೆ. ಇವೇನದ ಕಡ್ಲಿ ನಾಗಪ್ಪಗೆ ಏರಿಸ್ಲಿಕ್ಕೆ. ಕೆಲವೊಬ್ರು ಮನ್ಯಾಗ ಏನಿರ್ತದೆ, ಎರಡನೇ ಶುಕ್ರವಾರ ಅಂದ್ರೆ ವರಮಹಾಲಕ್ಷ್ಮಿ ವಾರ ಹುರಿದ ಕಡ್ಲಿ ಮತ್ತು ಒಣ ಕೊಬ್ಬರಿ ಉಡಿ ತುಂಬೋದಿರ್ತದೆ ದೇವಿಗೆ ಗೌರಿ ಕೂಡ್ಸಿದ್ರೆ. ಆವಾಗ ಸತ್ಯಕ್ಕೆ ಬರ್ತಾವು. ಇವನ್ನ ಹಿಂಗೇನಾದ್ರು ಹುರಿದು ಇಟ್ಕೊಂಡ್ಬಿಟ್ರೆ ನಿಮ್ಗೆ ಅನುಕೂಲ ಆಗ್ತದೆ. ನಾಗಪ್ಪಗೆ ಏರಿಸ್ಲಿಕ್ಕೂ ಬರ್ತದೆ ಮತ್ತು ಉಡಿ ತುಂಬೋದಿತ್ತಂದ್ರೆ ಉಡಿ ತುಂಬಲಿಕ್ಕೂ ಬರ್ತದೆ. ಇದೇನದ ಅಳ್ಳು ಮಾಡಲಿಕ್ಕೆ. ಇದು ಜೋಳ ಏನದ ಹಿಂಗೆ ಚೌರಿ ಜೋಳ ನೋಡ್ರಿ, ಇವೇನು ಸಣ್ಣಾಗಿ ಬರ್ತಾವಲ್ಲ, ಅಳ್ಳು ಭಾಳ ಚಲೋ ಹೇಳ್ತಾವೆ ಇವು. ಇವನ್ನ ಹಿಂಗೆ ಉಕ್ಕರ್ಸಿ ಹಾಕಿ ಇಟ್ಕೊಂಡ್ಬಿಟ್ರೆ ನಿಮಗೆ ಯಾವಾಗ ಬೇಕಾವಾಗ ಅಂದ್ರೆ ಅಮಾಸಿ ಅನ್ನೋದ್ರೊಳಗೆ ನಾವೇನದ ಅಳ್ಳು ಕಡ್ಲಿ ಹುರಿದು ಇಟ್ಕೋಬೇಕಾಗ್ತದೆ. ಇದನ್ನೆಲ್ಲ ಈಗ ನಾನು ರೆಡಿ ಮಾಡಿ ಇಟ್ಕೊಂಡಿನಿ. ನೋಡಿದ್ರಲ್ಲ, ಸಂಕ್ಷಿಪ್ತವಾಗಿ ಕೆಲವೊಂದು ಮುಖ್ಯವಾದದ್ದನ್ನು ಹಬ್ಬದ ತಯಾರಿ ಹೆಂಗೆ ಮಾಡ್ಕೊಳ್ಳೋದು ಅಂಥೇಳಿ ಈ ವಿಡಿಯೋದಾಗ ನಾನು ತೋರಿಸೀನಿ. ಇದೇನದ ಹಿಂಗೆ ಮಾಡಿ ಇಟ್ಕೊಂಡ್ರೆ ಹಬ್ಬದೊಳಗೆ ಭಾಳ ಗಡಿಬಿಡಿ ಆಗಂಗಿಲ್ಲ, ನಿಧಾನವಾಗಿ ನಾವೆಲ್ಲ ಮಾಡ್ಕೋಬೋದು. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.